ನರೇಂದ್ರ ಮೋದಿಯವರೇ, ಇದು ಅತ್ಯಂತ ಅಕ್ಷಮ್ಯವಾದದ್ದು. ನೀವು ಈ ದೇಶದ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಾ ಇದ್ದೀರಿ. ವಿರೋಧ ಪಕ್ಷಗಳನ್ನು ಗೌರವಿಸಬೇಕು. ಗೌರವಿಸದೇ ಇರೋದು ನಾಯಕತ್ವದ ಲಕ್ಷಣನೂ ಅಲ್ಲ, ಅದು ಸಂಸದೀಯ ಪಟುತ್ವನೂ ಅಲ್ಲ. ವಿರೋಧ ಪಕ್ಷಗಳನ್ನು ನೀವು ಖಂಡತುಂಡವಾಗಿ ಖಂಡಿಸ್ಬೋದು, ಈ ಅವರ ತರ್ಕನ ಚಿಂದಿ ಮಾಡ್ಬೋದು. ಆದರೆ ಇದನ್ನು ನೀವು ಸಂಸತ್ನಲ್ಲಿ ನಿಂತು ಮಾಡುವುದು ಈ ದೇಶಕ್ಕೆ ನೀವು ಕೊಡುವ ಗೌರವ. ನಿಮಗೆ ಸಿದ್ದರಾಮಯ್ಯನವರಿಂದ ಇದನ್ನು ಕಲಿಯೋಕ್ಕಾಗದೇ ಇದ್ದರೆ ನೀವು ಕನಿಷ್ಠ ವಾಜಪೇಯಿ ಅವರಿಂದ ಕಲಿಬೇಕು. ಸ್ನೇಹಿತರೆ ನಮಸ್ಕಾರ. ಏಕಕಾಲದಲ್ಲಿ ಕರ್ನಾಟಕ ವಿಧಾನಸಭೆಯ ಬೆಳಗಾವಿ ಅಧಿವೇಶನ ಮತ್ತು ದೆಹಲಿಯಲ್ಲಿ ಸಂಸತ್ ಅಧಿವೇಶನಗಳು ನಡೆದವು. ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಮತ್ತು ದೆಹಲಿಯಲ್ಲಿ ನರೇಂದ್ರ ಮೋದಿಯವರು ಈ ಸಂದರ್ಭದಲ್ಲಿ ನಡೆದುಕೊಂಡ ರೀತಿ 100ಕ್ಕೆ 100 ವಿರುದ್ಧ ದಿಕ್ಕಿನಲ್ಲಿದೆ. ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳ್ಬೋದಾಗಿರುವಂಥ ಒಂದು ಸಂಗತಿ ಏನಂದರೆ, ಸಂಸದೀಯ ನಡವಳಿಕೆ ಅಂದರೆ ಏನು, ಪ್ರಜಾಪ್ರಭುತ್ವದಲ್ಲಿ ವಿಪರೀತ ಬಹುಮತ ಪಡೆದ ಪಕ್ಷದ ನಾಯಕ ಅಥವಾ ನಾಯಕಿ ಹೇಗೆ ನಡೆದುಕೋಬೇಕು, ವಿರೋಧ ಪಕ್ಷಗಳನ್ನು ಮುಖಾಮುಖಿ ಮಾಡೋ ಬಗೆ ಏನು ಅನ್ನೋದನ್ನು ಸಿದ್ದರಾಮಯ್ಯನವರಿಂದ ಮೋದಿಯವರು ಕಲಿಬೇಕು. ಇಲ್ಲಿ ಯಾವ ಪಕ್ಷಕ್ಕೂ ಸೇರದೇ ಇರೋ ವ್ಯಕ್ತಿಯಾಗಿ ಒಂದು ಜನಪರ ಮಾಧ್ಯಮವಾದ eedina.comನ ಪ್ಲಾಟ್ಫಾರ್ಮ್ನಲ್ಲಿ ನಾನು ಇದನ್ನು ಮಾತಾಡ್ತಾ ಇದ್ದೀನಿ ಅನ್ನೋ ಜವಾಬ್ದಾರಿ ಜೊತೆಗೆ ಇದನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ನರೇಂದ್ರ ಮೋದಿಯವರು ಸಿದ್ದರಾಮಯ್ಯನವರಿಂದ ಸಂಸದೀಯ ನಡವಳಿಕೆ ಕಲಿಬೇಕು. ಇದನ್ನು ಒಂದು ಸಿದ್ಧಾಂತದ ಆಧಾರದಲ್ಲಿ ಅಥವಾ ವ್ಯಕ್ತಿಗತ ಒಲವಿನ ಆಧಾರದಲ್ಲಿ ನಾನು ಹೇಳ್ತಾ ಇಲ್ಲ. ನೀವೇ ಇದನ್ನು ಹೊರಗೆ ಹಚ್ಚಿ ನೋಡಿ. ಬೆಳಗಾವಿ ಅಧಿವೇಶನ ನಡೆದ ಬಗ್ಗೆ ಮತ್ತು ಈ ಸರಿಯ ಸಂಸತ್ ಅಧಿವೇಶನ ನಡೆದ ಬಗ್ಗೆ ಇದು ಹೇಗಿದೆ, ಇದನ್ನು ನೀವು ಹೊರಗೆ ಹಚ್ಚಿ ನೋಡಿ ನಿಮಗೂ ಹಾಗೆ ಅನಿಸುತ್ತೋ ಇಲ್ವೋ ಅಂತ ಹೇಳಿ. ಯಾವುದನ್ನು ಗಣನೆಗೆ ತೆಗೆದುಕೊಳ್ಬೇಕಿದೆ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಈಗ ನಾನು ಇಡ್ತಾ ಇದ್ದೀನಿ. ಆದರೆ ನಾವು ಇದರಿಂದ ಸಂಸದೀಯ ನಡವಳಿಕೆಯ ಕುರಿತಾಗಿ ನಾಯಕರ ಅಥವಾ ನಾಯಕಿಯರ ಧೋರಣೆ ಏನಿರಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರಬೇಕಿದೆ. ಮೊದಲನೇದು, ಬೆಳಗಾವಿ ಅಧಿವೇಶನದ ತಮ್ಮ ಕಡೆಯ ಉತ್ತರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಸಂಗತಿಗೆ ವಿಶೇಷ ಒತ್ತು ಕೊಟ್ಟು ಹೇಳಿದರು. ಅದು ಈ ಹಿಂದಿನ ಸರ್ಕಾರಗಳ ಅವಧಿಗಿಂತ ಪ್ರತಿಪಕ್ಷಗಳಿಗೆ ಉತ್ತರ ಕೊಡೋದಕ್ಕೆ ತಾವು ಎಷ್ಟು ಹೆಚ್ಚು ಸಮಯವನ್ನು ಕೊಟ್ಟಿದ್ದೀವಿ ಅನ್ನುವಂಥ ವಿಷಯ. ಈ ಹಿಂದೆ ಇಂಥ ಉತ್ತರ ಕೊಡಬೇಕಾದ್ರೆ ಅವತ್ತಿನ ಸಂಸದೀಯ ವ್ಯವಹಾರಗಳ ಸಚಿವ ಮಾಧುಸ್ವಾಮಿಯವರು 2 ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಇಡೀ ಅಧಿವೇಶನದ ಪ್ರತಿಪಕ್ಷಗಳ ಎಲ್ಲ ಪ್ರಶ್ನೆಗಳ ಉತ್ತರ ಅನ್ನೋ ರೀತಿಯಲ್ಲಿ ಮುಗಿಸ್ಬಿಟ್ಟಿದ್ರು. ಇದನ್ನು ಸಿದ್ದರಾಮಯ್ಯನವರು ಹೇಳಿದ್ರು. ಅದನ್ನು ಹೇಳ್ತಲೇ ತಾನು ಎಷ್ಟು ಗಂಟೆಗಳ ಕಾಲ ಉತ್ತರಿಸಿದ್ದೀನಿ ಅನ್ನೋದನ್ನು ಅವ್ರು ಹೇಳಿದ್ರು. ಗಮನಿಸಿ, ಇದು ತಾನು ಎಷ್ಟು ಗಂಟೆ ಭಾಷಣ ಮಾಡಿದ್ದೀನಿ ಅನ್ನೋ ವಿಚಾರ ಅಲ್ಲ. ಪ್ರತಿಪಕ್ಷಗಳು ನಿರ್ದಿಷ್ಟವಾದ ಕೆಲವು ಅಂಶಗಳನ್ನು ಈ ಅಧಿವೇಶನದಲ್ಲಿ ಚರ್ಚೆಗೆ ತಂದಿರ್ತಾರೆ. ಅದನ್ನು ಆಡಳಿತ ಪಕ್ಷದ ನಾಯಕನಾಗಿ, ಸರ್ಕಾರ ನಡೆಸ್ತಿರ್ತಕ್ಕಂಥ ಮುಖ್ಯಸ್ಥನಾಗಿ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದೀನಿ ಅನ್ನೋದನ್ನು, ಎಷ್ಟು ದೀರ್ಘ ಉತ್ತರ ಕೊಟ್ಟಿದ್ದೀನಿ ಅನ್ನೋದರ ಮುಖಾಂತರ ಸಿದ್ದರಾಮಯ್ಯನವರು ಹೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ರು. ಇದು ಯಾಕೆ ಮುಖ್ಯ ಅಂದರೆ, ಸಂಸದೀಯ ಪ್ರಜಾತಂತ್ರದಲ್ಲಿ ಶಾಸಕಾಂಗ ಅನ್ನೋದು ರಾಜ್ಯದ ಸಮಸ್ತ ಜನರ ಸುಖ ದುಃಖಗಳನ್ನು ಚರ್ಚಿಸುವ, ನೀತಿಗಳನ್ನು ರೂಪಿಸುವ, ಶಾಸನಗಳನ್ನು ತರುವಂತಹ ಒಂದು ಮಹತ್ವದ ಅಂಗ. ವಿಧಾನಮಂಡಲ ಅಧಿವೇಶನ ಅಥವಾ ಪಾರ್ಲಿಮೆಂಟ್ ಅಧಿವೇಶನ ಅದಕ್ಕೊಂದು ವೇದಿಕೆ. ಅಲ್ಲಿ ವಿರೋಧ ಪಕ್ಷಗಳ ಪಾತ್ರಕ್ಕೆ ಅವಕಾಶ ಮಾಡಿಕೊಡದೇ ಇದ್ದರೆ ಈ ಸಂಸದೀಯ ಪ್ರಜಾಸತ್ತೆಗೆ ಬೆಲೆನೇ ಇಲ್ಲ ಅಂತ ಅದರ ಅರ್ಥ. ಈ ಶಾಸನ ಸಭೆಗಳಲ್ಲಿ ಇದಕ್ಕೆ ಯಾವ ರೀತಿ ಅವಕಾಶ ಇರುತ್ತೆ ಅನ್ನೋದನ್ನು ನೋಡಿ. ಪ್ರಶ್ನೋತ್ತರ ಕಲಾಪ ಅಂತ ಒಂದಿರುತ್ತೆ. ಇದರಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆ, ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಅಂತ ಎರಡು ವಿಧ ಇರುತ್ತೆ. ಶೂನ್ಯ ವೇಳೆಯ ಕಲಾಪ ಅಂತ ಇರುತ್ತೆ. ನಿಲುವಳಿ ಸೂಚನೆ, ಖಾಸಗಿ ವಿಧೇಯಕ, ಗಮನ ಸೆಳೆಯುವ ಸೂಚನೆ, ನಿಯಮ 69, ಈ ರೀತಿ ಹಲವಾರು ವಿಧಾನಗಳಲ್ಲಿ ಶಾಸನಸಭೆಯ ಸದಸ್ಯರು, ಅವರು ವಿರೋಧ ಪಕ್ಷದವರಿರಲಿ ಆಡಳಿತ ಪಕ್ಷದವರಿರಲಿ, ಅವರು ಹಲವಾರು ಸಂಗತಿಗಳನ್ನು ರಾಜ್ಯದ ಗಮನಕ್ಕೆ ವಿಧಾನಮಂಡಲದ ಮುಖಾಂತರ ಅವರು ತರ್ತಾರೆ. ಇದರಲ್ಲಿ ವಿರೋಧ ಪಕ್ಷದವರಿಗೆ ಒಂದು ವಿಶೇಷವಾದಂಥ ಬೇರೆ ಬೇರೆ ರೀತಿಯ ಅವಕಾಶಗಳು ಕೂಡ ಇದೆ. ಉದಾಹರಣೆಗೆ ಅವಿಶ್ವಾಸ ನಿರ್ಣಯ ಮಂಡನೆ ಅಂತ ಒಂದಿರುತ್ತೆ. ಅಷ್ಟು ಮಾತ್ರ ಅಲ್ಲ, ವಿರೋಧ ಪಕ್ಷದ ನಾಯಕರು ಅವರು ಬಹುತೇಕ ಒಂದು shadow chief minister, shadow prime minister, ಅಂದರೆ ನಮಗೆ ಯಾವ ರೀತಿಯಲ್ಲಿ ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿಗಳು ಮುಖ್ಯರಾಗ್ತಾರೋ ಅದರ ಪ್ರತಿರೂಪವಾಗಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ, ಇರಬೇಕು ಅನ್ನೋದು ಇದರಿಂದ ಇರ್ತಕ್ಕಂಥ ಒಂದು ಉದ್ದೇಶ. ಇವೆಲ್ಲಕ್ಕೆ ಸಾಕಷ್ಟು ಸಮಯ ಕೊಟ್ಟು ಚರ್ಚಿಸಬೇಕು. ಹೀಗಾಗಿಯೇ ವರ್ಷದಲ್ಲಿ ಎಷ್ಟು ದಿನ ಅಧಿವೇಶನ ನಡೆದಿದೆ, ಅದರಲ್ಲಿ ಎಷ್ಟು ಗಂಟೆಗಳ ಕಾಲ ಚರ್ಚೆ ನಡೀತು, ಎಷ್ಟು ಗಂಟೆಗಳ ಕಾಲ ಧರಣಿ ಇತ್ಯಾದಿಗಳಲ್ಲಿ ಹೊಟ್ಟೋಯ್ತು ಅನ್ನೋದನ್ನು, ಮತ್ತು ನಡೆದಾಗಲೂ ಸಹ ಯಾವ ವಿಚಾರದ ಬಗ್ಗೆ ಎಷ್ಟು ಗಂಟೆಗಳನ್ನು ವ್ಯಯಿಸಲಾಯಿತು ಅನ್ನೋದು ಆಯಾ ಸರ್ಕಾರ ಎಷ್ಟು ಪ್ರಜಾತಾಂತ್ರಿಕವಾಗಿದೆ ಅನ್ನೋದನ್ನು ತೋರಿಸುತ್ತೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನೆ BJPಗಿಂತ ರಾಜ್ಯದಲ್ಲೂ ಉತ್ತಮ ಆಗಿದೆ. ಆದರೆ ಇಲ್ಲಿ ನಾವು ಮುಂದೆ ಇಡೋಕ್ಕೆ ಪ್ರಯತ್ನಿಸ್ತಿರೋದು ಈ ರಾಜ್ಯದ ವಿಧಾನಮಂಡಲದ ಅಧಿವೇಶನ ಮತ್ತು ಸಂಸತ್ ಅಧಿವೇಶನದ ನಡುವೆ ಇರುವಂಥ ವ್ಯತ್ಯಾಸ. ಈ ಸರಿ ರಾಜ್ಯ ವಿಧಾನಮಂಡಲದ ಅಧಿವೇಶನದ ಲೆಕ್ಕ ನೋಡಿ, ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿಯವರು ಮೇಲ್ಮನೆಯಲ್ಲಿ ಈ ಅಧಿವೇಶನದಲ್ಲಿ ಆದ ಸಾಧನೆಗಳೇನು ಅಂತ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಅವ್ರ ಪ್ರಕಾರ ಈ ಸಾರಿ ಪರಿಷತ್ನಲ್ಲಿ 17 ವಿಧೇಯಕಗಳನ್ನು ಅಂಗೀಕರಿಸಲಾಗಿದೆ. ಬಂದಂಥ 1057 ಪ್ರಶ್ನೆಗಳ ಪೈಕಿ 920 ಪ್ರಶ್ನೆಗಳಿಗೆ ಉತ್ತರ ಕೊಡಲಾಗಿದೆ. ಶೂನ್ಯ ವೇಳೆಯಲ್ಲಿ ಬಂದಂಥ ಪ್ರಶ್ನೆಗಳಿಗೂ ಅದರಲ್ಲಿ ಅರ್ಧದಷ್ಟು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಚುಕ್ಕೆ ಗುರುತಿಲ್ಲದಂಥ ಪ್ರಶ್ನೆಗಳಿಗೆ ಇನ್ನೊಂದು ತಿಂಗಳಲ್ಲಿ ಆದರೂ ನೀವು ಉತ್ತರ ಕೊಡಬೇಕು ಅಂತ ಸೂಚಿಸಿದ್ದೀನಿ ಅಂತ ಸಭಾಪತಿಯವರು ಹೇಳ್ತಾರೆ. ಇದಲ್ಲದೆ ಎರಡೂ ಸದನಗಳಲ್ಲಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಯ ವರದಿ ಸೇರಿ CAG ವರದಿ, 29 ಅಧಿಸೂಚನೆ, 2 ಅಧ್ಯಾದೇಶ, 70 ವಾರ್ಷಿಕ ವರದಿ, 99 ಲೆಕ್ಕ ಪರಿಶೋಧನಾ ವರದಿ, 4 ಅನುಪಾಲನಾ ವರದಿ, 1 ಲೆಕ್ಕ ತಪಾಸಣಾ ವರದಿಗಳು ಮಂಡನೆಯಾಗಿದೆ. ಧನ ವಿನಿಯೋಗ ವಿಧೇಯಕದ ಮಂಡನೆ ಕೂಡ ಆಗಿದೆ ಅಂತ ಹೇಳಿದ್ದಾರೆ.
ಇದೇ ರೀತಿ ವಿಧಾನಸಭೆಯ ಸ್ಪೀಕರ್ ಯುಟಿಖಾದರ್ ಅವರು ಕೂಡ ತಮ್ಮ ಕೆಳಮನೆಯ ಸಾಧನೆಯನ್ನು ಮುಂದಿಟ್ಟಿದ್ದಾರೆ. ಅವರ ಪ್ರಕಾರ ವಿಧಾನಸಭೆಯಲ್ಲಿ ಒಟ್ಟು 3038 ಪ್ರಶ್ನೆಗಳನ್ನು ಶಾಸಕರಿಂದ ಸ್ವೀಕರಿಸಿದ್ದೀವಿ. ಅದರಲ್ಲಿ ಸದನದಲ್ಲೇ ಉತ್ತರಿಸಬೇಕಾಗಿದ್ದಂಥ 150 ಪ್ರಶ್ನೆಗಳ ಪೈಕಿ 148 ಪ್ರಶ್ನೆಗಳಿಗೆ ಮತ್ತು ಲಿಖಿತ ಮೂಲಕ ಉತ್ತರಿಸುವ 2206 ಪ್ರಶ್ನೆಗಳ ಪೈಕಿ 2010 ಪ್ರಶ್ನೆಗಳಿಗೆ ಉತ್ತರವನ್ನು ಒದಗಿಸಲಾಗಿದೆ ಅಂತ ಯುಟಿಖಾದರ್ ಅವರು ಹೇಳಿದ್ದಾರೆ. ನಿಯಮ 351ರ ಅಡಿಯಲ್ಲಿ 200 ಸೂಚನೆಗಳನ್ನು ನಾವು ಅಂಗೀಕರಿಸಿದ್ದು 110 ಸೂಚನೆಗಳ ಉತ್ತರವನ್ನು ನೀಡಿದ್ದೀವಿ. ಗಮನ ಸೆಳೆಯುವಂಥ 174 ಸೂಚನೆಗಳ ಪೈಕಿ 140 ಸೂಚನೆಗಳನ್ನು ಸದನದಲ್ಲಿ ಚರ್ಚಿಸಲಾಗಿದೆ. ಒಟ್ಟಾರೆಯಾಗಿ 197 ಸೂಚನೆಗೆ ಉತ್ತರವನ್ನು ನೀಡಿದ್ದೀವಿ. ಶೂನ್ಯ ವೇಳೆಯಲ್ಲೂ ಸಹ ಒಟ್ಟು 31 ಸೂಚನೆಗಳನ್ನು ಚರ್ಚಿಸಲಾಗಿದೆ. BJP ಶಾಸಕರು ಮಂಡಿಸಿದಂಥ ಒಂದು ಖಾಸಗಿ ವಿಧೇಯಕವನ್ನು ಈ ಸರ್ಕಾರ ಅಂಗೀಕರಿಸಿದೆ. ಈ ಮಾತುಗಳನ್ನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಮುಖ್ಯಸ್ಥರುಗಳು ಮಾತಾಡಿ ಹೇಳಿದ್ದಾರೆ. ಇವೆಲ್ಲ ಅಲ್ಲದೆ ಶಾಸನಸಭೆಯಲ್ಲಿ ಸಾಂದರ್ಭಿಕವಾಗಿ ಬರುವಂಥ ಹಲವು ಸಂಗತಿಗಳನ್ನು ಕೂಡ ಕೈಗೆತ್ತಿಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಅಧಿವೇಶನ ನಡೆಯುವಾಗ ಎಲ್ಲೋ ಒಂದು ಕಡೆ ಏನೋ ಒಂದು ಘಟನೆ ಆಗುತ್ತೆ. ಅಂದರೆ ಈಗ ಚಿತ್ರದುರ್ಗದಲ್ಲಿ ಕೆಲವು ಸಾವುಗಳಾದವು, ಬೀದರ್ನಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಒಂದು ಅಹಿತಕರ ಘಟನೆ ನಡೆಯಿತು, ಈ ರೀತಿ ಬರ್ತದೆ. ಅದನ್ನೂ ಪ್ರಶ್ನೆ ಮಾಡೋದಕ್ಕೆ ವಿಧಾನಮಂಡಲದಲ್ಲಿ ವಿಧಿವಿಧಾನಗಳಿವೆ. ಅವೆಲ್ಲ ಮಾಡೋದ್ರ ಜೊತೆಗೆ ವಿಧಾನಸಭಾ ಕಲಾಪದಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಾಗಿ ವಿಶೇಷ ಚರ್ಚೆ ಮಾಡಿದ್ದೀವಿ. 42 ಶಾಸಕರು 11 ಗಂಟೆ 4 ನಿಮಿಷಗಳ ಕಾಲ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತು ಮಾತಾಡಿದ್ದಾರೆ ಅಂತ ಕೂಡ ಇದನ್ನು ಕೂಡ ಶಾಸನಸಭೆಯ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
42 ಜನ ಮಾನ್ಯ ಸದಸ್ಯರುಗಳು ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 11 ಗಂಟೆ 4 ನಿಮಿಷ ಅವರಿಗೆ ಅವಕಾಶ ಕೊಟ್ಟಿದ್ದೀವಿ. ಉತ್ತರ ಕರ್ನಾಟಕದ ಬಗ್ಗೆ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಸರ್ಕಾರ ಏನ್ ಮಾಡಬೇಕು, ಸರ್ಕಾರ ಏನ್ ಮಾಡಿಲ್ಲ, ಇವುಗಳ ಬಗ್ಗೆ ಎಲ್ಲ ಕೂಡ ಅವರ ಅನಿಸಿಕೆಗಳನ್ನ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇವೆಲ್ಲ ಹೇಳೋದಕ್ಕೆ ಸಿದ್ದರಾಮಯ್ಯನವರಿಗೆ ಸಾಧ್ಯ ಆಗಿದ್ದು ಯಾಕೆ ಅಂತಂದರೆ, ಅದನ್ನೆಲ್ಲ ಒಂದು ಸಂಸದೀಯ ನಡವಳಿಕೆಯಲ್ಲಿ ಒಂದು ಸಕಾರಾತ್ಮಕವಾದ ಸಂಗತಿಯಾಗಿ ನಾವು ಇದನ್ನೆಲ್ಲ ಮಾಡಿದ್ದೀವಿ ಅಂತ ಅವ್ರಿಗೆ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಇದಲ್ಲದೆ ಇನ್ನೂ ಯಾವ ರೀತಿಯಲ್ಲಿ ವಿರೋಧ ಪಕ್ಷ ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ತು ಅಂತ ನೋಡಿದ್ರೆ ಅದರಲ್ಲಿ ಅಂಥ ಸಕಾರಾತ್ಮಕವಾದ ಸಂಗತಿ ಇಲ್ಲ. ಯಾಕಂದರೆ BJP ಪಾಡಂತೂ ಕರ್ನಾಟಕದಲ್ಲಿ ಕೇಳಬೇಡಿ. ಹೊಸ ವಿಧಾನಸಭೆ ಅಸ್ತಿತ್ವಕ್ಕೆ ಬಂದ ಮೇಲೆ 6 ತಿಂಗಳ ಕಾಲ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರೇ ಇರಲಿಲ್ಲ. ಒಂದು ಅಧಿವೇಶನನೇ ವಿರೋಧ ಪಕ್ಷದ ನಾಯಕರಿಲ್ಲದೆ ಮುಗಿದೋಗಿತ್ತು. ಈ ಅಧಿವೇಶನದಲ್ಲಿ BJP ತನ್ನ ನಾಯಕನನ್ನು, ವಿರೋಧ ಪಕ್ಷದ ನಾಯಕನನ್ನು ಆಯ್ಕೆ ಮಾಡಿಕೊಳ್ತು. ಆದರೆ ವಿರೋಧ ಪಕ್ಷದ ಅಧಿಕೃತ ನಾಯಕರಾಗಿದ್ದಂಥ ಆರ್‌ಅಶೋಕ್ ಅವ್ರನ್ನ ಅವರ ಪಕ್ಷದ ಸದಸ್ಯರೇ ಪೂರ್ತಿ ಒಪ್ಕೊಂಡಂತೆ ಕಾಣಲಿಲ್ಲ. ಇನ್ನೂ ಅವಮಾನಕಾರಿ ಸಂಗತಿ ಅಂದರೆ ಈ ಅಧಿವೇಶನದ ಹೊತ್ತಿಗೂ ಕೂಡ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನನ್ನು BJP ಇನ್ನೂ ಆರಿಸ್ಕೊಂಡೇ ಇಲ್ಲ. ಒಂದು ಸಮರ್ಥವಾದ ವಿರೋಧ ಪಕ್ಷ ಆಗಿದ್ದರೆ ಉತ್ತರ ಕರ್ನಾಟಕದ ಬಗ್ಗೆ ಅವರು ವಿಶೇಷವಾದ ಪ್ರಶ್ನೆಗಳನ್ನೆತ್ತಿ ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಕ್ಕಿಸುವಂಥ ಕೆಲಸ ಮಾಡಬೇಕಿತ್ತು. ಆದರೆ ವಿರೋಧ ಪಕ್ಷ ಗಲಾಟೆ ಮಾಡಿ ಏನಾದರೂ ಅರ್ಧಂಬರ್ಧ ಸಲಹೆ ಕೊಡೋಕ್ಕೆ ಮುಂಚೆನೇ ಸರ್ಕಾರದ ಕಡೆಯಿಂದಲೇ ಉತ್ತರ ಕರ್ನಾಟಕದ ಬಗ್ಗೆ ದೊಡ್ಡ ಘೋಷಣೆಗಳು ಬಂದ್ಬಿಟ್ವು. ಉತ್ತರ ಕರ್ನಾಟಕಕ್ಕೆ ಹಲವಾರು ಯೋಜನೆಗಳು ಮತ್ತು ಕೈಗಾರಿಕಾ ಹೂಡಿಕೆಗಳ ಘೋಷಣೆಯನ್ನು ಸರ್ಕಾರ ಮಾಡ್ತು. DM Nanjundappa ಅವರ ವರದಿ ನಂತರ ಅದರ ಶಿಫಾರಸುಗಳು ಯಾವ ರೀತಿಯಲ್ಲಿ ಪಾಲನೆ ಆಗಿದೆ ಮತ್ತು ಇವತ್ತಿನ ಸ್ಥಿತಿಗತಿ ಏನು ಅನ್ನೋದ್ರ ಬಗ್ಗೆ ಒಂದು ಕಾಲನಿಗದಿತವಾದ ವರದಿಯನ್ನು ಕೊಡೋದಕ್ಕೆ ಸಮಿತಿಯನ್ನು ಕೂಡ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿಬಿಟ್ರು. ಇವೆಲ್ಲ ಎಷ್ಟು ಜಾರಿ ಆಗುತ್ತೆ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನು ಅಥವಾ ಉತ್ತರ ಕರ್ನಾಟಕವನ್ನು ಸ್ವರ್ಗ ಮಾಡಿಬಿಡುತ್ತೆ ಅಂತ ಯಾರಾದರೂ ಭಾವಿಸಿದ್ರೆ ನಾವು ಮೂರ್ಖರ ಸ್ವರ್ಗದಲ್ಲಿದ್ದೀವಿ ಅಂತ ಅಷ್ಟೇ. ಅದೇನೋ ನಿಜ ಅಲ್ಲ. ಆ ರೀತಿಯಲ್ಲಿ ಈ ಸರ್ಕಾರ ಎಲ್ಲವನ್ನೂ ಅತ್ಯುತ್ತಮ ಮಾಡಿಬಿಡುತ್ತೆ ಅಂತಂದು ವಾಸ್ತವ ಅಲ್ಲ. ಆದರೆ ವಿಧಾನಮಂಡಲದ ಅಧಿವೇಶನವನ್ನು ಹೇಗೆ ನಡೆಸಬೇಕು ಅನ್ನೋದಕ್ಕೆ ಇದೊಂದು ಮಾದರಿ ಅನ್ನೋದನ್ನು ಮಾತ್ರ ಹೇಳ್ಬೋದು. ಆದರೆ ಇದರ ಮಧ್ಯೆ ವಿರೋಧ ಪಕ್ಷಗಳ ಧರಣಿ, ಸಭಾತ್ಯಾಗ, ಕೂಗಾಟ ಇವೆಲ್ಲ ಇತ್ತು. ಅದೆಲ್ಲ ಇರಲಿಲ್ಲ ಅಂತಲ್ಲ. ಅದ್ರ ಜೊತೆಗೆ ಸ್ಪೀಕರ್ ಆಗಾಗ ತಮ್ಮ ಚೇಂಬರ್ ಒಳಗಡೆ ವಿರೋಧ ಪಕ್ಷದವ್ರನ್ನ ಕರೆಸಿ ಇದನ್ನು ಹೇಗೆ ಮಾಡೋಣ, ನಿಮ್ಮ ಬೇಡಿಕೆ ಏನು, ಯಾವ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊಂಡು ಅಧಿವೇಶನವನ್ನು ಇನ್ನೂ ಕೂಡ ನಾವು ಫಲಪ್ರದ ಮಾಡೋಣ ಅಂತ ಅನ್ನೋ ಕೆಲಸವನ್ನು ಇದೆಲ್ಲ ಮಾಡಿದ್ರು. ಅವೆಲ್ಲ ಮಾಡ್ತಾ ಅಧಿವೇಶನನ ನಡೆಸಿದ್ರು. ಆದರೆ ಇದಕ್ಕೆ ವಿರುದ್ಧವಾಗಿ ದೆಹಲಿಲಿ ಏನು ನಡೀತು ನೋಡಿ. ದೇಶದ ಎಲ್ಲೋ ಏನೋ ಆಗಬಾರ್ದಾಯಿತು ಅನ್ನೋದು ಬಿಟ್ಬಿಡಿ, ಅಂಥದ್ದು ಆಗಿದ್ರೆ ಅದರ ಬಗ್ಗೆ ಭಾಳ ದೊಡ್ಡ ಚರ್ಚೆಯನ್ನು ಈ ಸರ್ಕಾರ ಮಾಡ್ತಿತ್ತು ಅಂತ ಊಹೆ ಮಾಡೋಕ್ಕೂ ಆಗಲ್ಲ. ಮಣಿಪುರದಲ್ಲಿ ಎರಡು ಸಮುದಾಯಗಳು ಪರಸ್ಪರ ಕೊಂದುಕೊಳ್ತಾ ಇದ್ದಾರೆ. BJP ಪಕ್ಷದ ರಾಜ್ಯ ಸರ್ಕಾರ ಆ ರೀತಿ ಕೊಂದುಕೊಳ್ಳೋಕ್ಕೆ ಬೆಂಬಲಿಸ್ತಾ ಇದೆ ಅನ್ನುವಂಥ ಆರೋಪ ಇದೆ. ಭಾಳ ಭೀಕರವಾದಂಥ ಘಟನೆಗಳು ನಡೀತಾ ಇದೆ. ಅದರ ಬಗ್ಗೆನೇ ದೇಶದ ಪ್ರಧಾನಿ ಸಂಸತ್ತಲ್ಲಿ ಮಾತಾಡಲಿಲ್ಲ. ನಾನು ಈ ಮಾತು ಆಡ್ತಾ ಇರಬೇಕಾದ್ರೂ ಕೂಡ ಮಣಿಪುರದಲ್ಲಿ 87 ಶವಗಳನ್ನು ಒಟ್ಟಿಗೆ ಸಮಾಧಿ ಮಾಡಲಾಗ್ತಿದೆ. ಆ 87 ಜನ ಸಹಜವಾಗಿ ಸತ್ತವರಲ್ಲ, ಕೊಲ್ಲಲ್ಪಟ್ಟವರು. ಅವ್ರ ಮನೆಯವರಿಗೆ ಆ ಶವಗಳನ್ನು ಹಸ್ತಾಂತರಿಸೋದಕ್ಕೆ 6 ತಿಂಗಳು ತೆಗೆದುಕೊಳ್ತು. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಒಂದು ಆದೇಶ ಮಾಡಬೇಕಾಗಿ ಬಂತು. ಇದರ ಬಗ್ಗೆ ಸಂಸತ್ನಲ್ಲಿ ಮಾತಾಡಿ ಅಂತ ಪ್ರಧಾನಿನ ಕೇಳಿದ್ರೆ ಅವ್ರು ಮಾತಾಡೋ ಸಾಧ್ಯತೆಯೇ ಇಲ್ಲ. ಅದನ್ನು ಈ ದೇಶ ನೋಡಿದೆ. ಆದರೆ ಈಗ ಸಂಸತ್ತಿನ ಒಳಕ್ಕೇನೆ ಕೆಲವು ಯುವಕರು ನುಗ್ಗಿದ್ರು, ಗಲಾಟೆ ಆಯಿತು. ಇಡೀ ದೇಶದ, ಬಹುಶಃ ಪ್ರಪಂಚದ ಗಮನ ಸೆಳೆದಂಥ ಘಟನೆ ಇದು. ಅದು ಯಾಕಾಯಿತು ಅನ್ನೋದ್ರ ಬಗ್ಗೆ ವಿರೋಧ ಪಕ್ಷಗಳು ಕೇಳ್ತಾ ಇರೋದು, ಪ್ರಧಾನಿ ಮತ್ತು ಗೃಹ ಸಚಿವರು ಒಂದೇ ಒಂದು ಹೇಳಿಕೆ ಕೊಡಿ ಅಂತ ಒಂದು ಬೇಡಿಕೆಯನ್ನು ಸಂಸತ್ತಿನಲ್ಲಿ ಮುಂದಿಟ್ರು. ಆದರೆ ಇದಕ್ಕೆ ಸಿಕ್ಕ ಉತ್ತರ ಏನು? ಆ ಹೇಳಿಕೆ ಕೊಡೋದವ್ರ ಧರ್ಮ ನಾವು ಮಾಡಬೇಕು ಅಂತ ಯೋಚನೆ ಮಾಡಿಲ್ಲ. ಇಲ್ಲಿ ಸಂಸತ್ ನಡೀತಾ ಇರಬೇಕಾದ್ರೆ ಹೊರಗೆ ಒಂದು ಮಾಧ್ಯಮ ಸಂಸ್ಥೆಗೆ ಒಂದು ವಾಕ್ಯದ ಸಂದೇಶವನ್ನು ಪ್ರಧಾನಿ ಕೊಟ್ಟರು. ಆದರೆ 140 ಕೋಟಿ ಜನರನ್ನು ಪ್ರತಿನಿಧಿಸುವಂಥ ಸಂಸತ್ತಿಗೆ ಆ ಒಂದು ಹೇಳಿಕೆ ನೀಡಬೇಕು ಅಂತ ಪ್ರಧಾನಿಯವರು ಬಯಸಲಿಲ್ಲ. ಇದೇ ಸರ್ವಾಧಿಕಾರ. ಇಂತಹ ಸರ್ವಾಧಿಕಾರ ದೇಶನ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, 140ಕ್ಕೂ ಹೆಚ್ಚು ಸಂಸತ್ ಸದಸ್ಯರನ್ನು ಅಧಿವೇಶನದ ಉಳಿದ ಅವಧಿಗೆ ಅಮಾನತು ಮಾಡಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅಮಾನತಾದ ಸಂದರ್ಭದಲ್ಲಿ ದೇಶದ ಇತಿಹಾಸದಲ್ಲೇ ಅಪಾಯಕಾರಿಯಾದಂಥ ಕೆಲವು ಮಸೂದೆಗಳನ್ನು ಮಂಡಿಸಿ ಅಂಗೀಕಾರ ಪಡ್ಕೋತಾರೆ. ಅಂದರೆ ಈ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವವನ್ನೇ ಅಮಾನತು ಮಾಡಲಾಗಿದೆ ಅನ್ನೋದನ್ನು ನಾವು ಗಮನಿಸ್ಬೋದು. ನರೇಂದ್ರ ಮೋದಿಯವರೇ, ಇದು ಅತ್ಯಂತ ಅಕ್ಷಮ್ಯವಾದದ್ದು. ನೀವು ಈ ದೇಶದ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಾ ಇದ್ದೀರಿ. ವಿರೋಧ ಪಕ್ಷಗಳನ್ನು ಗೌರವಿಸಬೇಕು. ಗೌರವಿಸದೇ ಇರೋದು ನಾಯಕತ್ವದ ಲಕ್ಷಣನೂ ಅಲ್ಲ, ಅದು ಸಂಸದೀಯ ಪಟುತ್ವನೂ ಅಲ್ಲ. ನಿಮಗೆ ಸಿದ್ದರಾಮಯ್ಯನವರಿಂದ ಇದನ್ನು ಕಲಿಯೋಕ್ಕಾಗದೇ ಇದ್ದರೆ ನೀವು ಕನಿಷ್ಠ ವಾಜಪೇಯಿ ಅವರಿಂದ ಕಲಿಬೇಕು. ಒಂದು ಸಂಸತ್ನಲ್ಲಿ ಹೇಗೆ ನಡ್ಕೊಳ್ಬೇಕು, ವಿರೋಧ ಪಕ್ಷಗಳಿಗೆ ಕೊಡಬೇಕಿರುವಂಥ ಸ್ಪೇಸ್ ಏನು, ವಿರೋಧ ಪಕ್ಷಗಳನ್ನು ನೀವು ಖಂಡತುಂಡವಾಗಿ ಖಂಡಿಸ್ಬೋದು. ಅವರು ಏನು ವಾದ ಮುಂದಿಡ್ತಾರೆ ಅದನ್ನು ನೀವು ಚಚ್ಚಿ ಅವರ ತರ್ಕನ ಚಿಂದಿ ಮಾಡ್ಬೋದು. ಆದರೆ ಇದನ್ನು ನೀವು ಸಂಸತ್ನಲ್ಲಿ ನಿಂತು ಮಾಡಬೇಕಾಗತ್ತೆ. ಸಂಸತ್ನಲ್ಲಿ ನಿಂತು ಮಾಡುವುದು ಈ ದೇಶಕ್ಕೆ ನೀವು ಕೊಡುವ ಗೌರವ. ಇದ್ರ ಬಗ್ಗೆ ಕೆಲವು ಬೇರೆ ರೀತಿಯ ವಾದನೂ ಇದೆ. ವಿರೋಧ ಪಕ್ಷದವರು ಧರಣಿ ಮಾಡ್ತಾರೆ ಸರಿನಾ ಅಂತ ಕೇಳ್ತಾರೆ. ರಾಜ್ಯಸಭೆಯ ಸಭಾಪತಿಯನ್ನು ಅಗೌರವದಿಂದ ನಡೆಸ್ಕೊಂಡಿದ್ದಾರೆ ಅಂತ ಕೆಲವರು ಆ ಪ್ರಶ್ನೆ ಕೇಳ್ತಿದ್ದಾರೆ. ಈ ಪ್ರಶ್ನೆಗಳೆಲ್ಲ ಭಾಳ ಸರಿಯಾದ್ದು. ಯಾಕಂದರೆ ಅವರು ಅಂಥ ಸತ್ಯ, ನೀತಿ ಮತ್ತು ನ್ಯಾಯದ ಪರವಾಗಿ ಪ್ರಶ್ನೆ ಕೇಳ್ತಿದ್ದಾರೆ ಅಂತ ಭಾವಿಸೋಕ್ಕೆ ಕಾರಣನೇ ಇಲ್ಲ. ಯಾಕಂದರೆ ಈ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇರೋದು BJP ಪರವಾಗಿ. BJP ಈ ದೇಶದ ಸಂಸತ್ನಲ್ಲಿ ಹೇಗೆ ನಡ್ಕೊಳ್ತು ಅನ್ನೋದನ್ನು ನೋಡಿದ್ರೆ, ಹಳೇದನ್ನು ನೆನೆಸ್ಕೊಂಡ್ರೆ ಆಘಾತ ಆಗುತ್ತೆ. ನಿಮಗೆ ಎರಡು ಉದಾಹರಣೆ ಕೊಡೋದಾದರೆ, 2004ರಲ್ಲಿ BJP ನೇತೃತ್ವದ NDA ಒಕ್ಕೂಟ ಸೋತು UPA ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗ್ತಾರೆ. ಪ್ರಧಾನಿ ಆದವರು ತಮ್ಮ ಮಂತ್ರಿಮಂಡಲದ ಸದಸ್ಯರನ್ನು ಸದನಕ್ಕೆ ಪರಿಚಯ ಮಾಡಿಸೋದು ಕಡ್ಡಾಯ. ಅವರು ಮಂತ್ರಿಗಳನ್ನು ಪರಿಚಯ ಮಾಡೋಕ್ಕೆ ಬಿಡದೇ ಇರೋ ಹಾಗೆ BJPಯವರು ಸಿಕ್ಕಾಬಟ್ಟೆ ಬೊಬ್ಬೆ ಹಾಕಿದ್ರು ಮೊದಲನೇ ಅಧಿವೇಶನದಲ್ಲಿ. ಅಂಥದ್ದೇ ಇನ್ನೊಂದು ಪ್ರಕರಣ ನಡೆದಿದ್ದು 2008ರಲ್ಲಿ BJPನೇ ಸರ್ಕಾರದ ವಿರುದ್ಧ ಒಂದು ಅವಿಶ್ವಾಸ ನಿರ್ಣಯನ ಮಂಡಿಸ್ತು. ಅವಿಶ್ವಾಸ ನಿರ್ಣಯ ಮಂಡಿಸೋದು ಅವರ ಹಕ್ಕು, ಒಳ್ಳೆಯದು, ಅದರಿಂದ ಹಲವಾರು ವಿಚಾರಗಳು ಚರ್ಚೆಗೆ ಬರ್ತವೆ. ಆದರೆ ಅವರ ಅವಿಶ್ವಾಸ ನಿರ್ಣಯದ ಚರ್ಚೆಯಾಗಿ ಪ್ರಧಾನಿಯವರು ಉತ್ತರ ಕೊಡೋಕ್ಕೆ ಅಂತ ಎದ್ರೆ ಅದಕ್ಕೆ ಅವಕಾಶನೇ ಕೊಡದೆ BJPಯವರು ಕೂಗಾಡಿದ್ರು, ಅಬ್ಬರಿಸಿದ್ರು. ಈ ರೀತಿ BJP ವರ್ಷಗಟ್ಟಲೆ ಮಾಡ್ತು. ಗಮನಿಸಿ, ವರ್ಷಗಟ್ಟಲೆ ಸಂಸತ್ತಿನಲ್ಲಿ ಯಾವ ಅರ್ಥಪೂರ್ಣ ಚರ್ಚೆಯೂ ನಡೀದೇ ಇರೋ ಹಾಗೆ BJP ನಡ್ಕೊಂಡಿತ್ತು. ಆದರೆ ದೇಶದಲ್ಲಿ ಕೆಲವು ಮಾಧ್ಯಮಗಳು ಮಾರ್ಕೊಂಡಿರೋದ್ರಿಂದ ಜನರಿಗೆ ಇದನ್ನೆಲ್ಲ ನೆನಪಿಸದೇ ಹೋಗಿರ್ಬೋದು. ಇದನ್ನು ನೆನಪಿಸುವ ಕೆಲಸವನ್ನು ನಾವುಗಳಾದರೂ ಮಾಡಬೇಕು. ಹಾಗಾಗಿ ಇದನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಮತ್ತು ನರೇಂದ್ರ ಮೋದಿಯವರೇ, ನೀವು ಮತ್ತು ನಿಮ್ಮ ಸರ್ಕಾರ ಈಗ ಸಂಸತ್ತಿನಲ್ಲಿ ಮಾಡ್ತಾ ಇರೋದು ಅಕ್ಷಮ್ಯವಾದ್ದು. ಇದು ಈ ದೇಶಕ್ಕೆ, ದೇಶದ ಜನರಿಗೆ ಮಾಡುವಂಥ ಅವಮಾನ. ನೀವು ಇಷ್ಟಪಡದೇ ಇರೋ ವಾಜಪೇಯಿ ಅವರಿಂದ ಕಲೀರಿ, ಅಥವಾ ಈ ಸದ್ಯ ಇದೇ ದೇಶದ ಒಂದು ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಿಂದಲಾದರೂ ಇದನ್ನು ಕಲೀರಿ ಅಂತ ನಾವು ಹೇಳಬೇಕಾಗುತ್ತೆ. ಮೋದಿಯವರು ಕಲಿತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ದೇಶದ ಜನ ಮತ್ತು ಮಾಧ್ಯಮಗಳು ಇಂತಹ ಸರ್ವಾಧಿಕಾರಿ ನಡವಳಿಕೆಯನ್ನು ಪ್ರಶ್ನೆ ಮಾಡೋದು ಕಡ್ಡಾಯ. ಅದನ್ನು ಮಾಡದೇ ಇದ್ದರೆ ಇಲ್ಲಿ ಡೆಮಾಕ್ರಸಿ ಉಳ್ಕೊಳ್ಳಲ್ಲ, ಪ್ರಜಾತಂತ್ರ ಇಲ್ಲದೇ ಇರೋ ಕಡೆಯಲ್ಲಿ ಅಂತಿಮವಾಗಿ ಮಾನವೀಯತೆ ಕೂಡ ಉಳ್ಕೊಳ್ಳೋದಿಲ್ಲ. ಹಾಗಾಗಿ ಇದನ್ನು ನೆನಪಿಸೋ ಕೆಲಸವನ್ನು ನಾವು ಮಾಡೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.